ಹಲೋ ಎವ್ರಿವನ್, ಐವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಐನೂರ ಹತ್ತು ಮತ್ತು ತೊಂಬತ್ತೆರಡು ಈ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಅ ಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಲ ಸ ಅ ಗುಣಿಸು ಮ ಸ ಅ ಸಮ ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಸೊ ಮೊದಲು ನಾವಿಲ್ಲಿ ಈ ಎರಡು ಸಂಖ್ಯೆಗಳ ಲ ಸ ಅ ಮತ್ತು ಮ ಸ ಅವನ್ನ ಕಂಡುಹಿಡಿಯೋಣ. ಐನೂರ ಹತ್ತನ್ನ ನಾವು ಎರಡರಿಂದ ಭಾಗಿಸಿದಾಗ ನಮ್ಗೆ ಏನ್ ಸಿಗತ್ತೆ? ಎರಡೆರಡ್ಲೆ ನಾಲ್ಕು, ಎರಡ್ ಐದ್ಲೆ ಹತ್ತು, ಎರಡ್ ಐದ್ಲೆ ಹತ್ತು, ಎರಡ್ ನೂರ ಐವತ್ತೈದು ಸಿಗತ್ತೆ. ಇದನ್ನ ಮತ್ತೆ ನಾವು ಎರಡರಿಂದ ಭಾಗಿಸೋದಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಾವಿಲ್ಲಿ ಐದನ್ನ ತಗೊಳ್ಳೋಣ. ಐದೈದ್ಲೆ ಇಪ್ಪತ್ತೈದು, ಐದ್ ಒಂದ್ಲೆ ಐದು ಅನ್ನೋದು ಸಿಗತ್ತೆ. ಐವತ್ತೊಂದು ಐದರಿಂದ ಭಾಗ ಆಗೋದಿಲ್ಲ, ಹಾಗಾಗಿ ನಾವಿಲ್ಲಿ ಮೂರನ್ನ ತಗೊಳ್ಬಹುದು. ಮೂರ್ ಒಂದ್ಲೆ ಮೂರು, ಇಪ್ಪತ್ತೊಂದಾಗತ್ತೆ. ಮೂರ್ ಏಳ್ಲೆ ಇಪ್ಪತ್ತೊಂದು, ಹದಿನೇಳನ್ನ ನಾವಿಲ್ಲಿ ಪಡ್ಕೊಳ್ತೀವಿ. ಹದಿನೇಳು ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದಕ್ಕೆ ನಾವಿಲ್ಲಿ ಹದಿನೇಳರಿಂದನೇ ಭಾಗ ಮಾಡ್ಬೇಕು. ಸೊ ಐದ್ನೂರ ಹತ್ತರ ಅವಿಭಾಜ್ಯ ಅಪವರ್ತನಗಳು ಎರಡು, ಐದು, ಮೂರು ಮತ್ತೆ ಹದಿನೇಳು. ತೊಂಬತ್ತೆರಡರ ಅವಿಭಾಜ್ಯ ಅಪವರ್ತನವನ್ನ ನೋಡೋಣ. ಎರಡ್ ನಾಲ್ಕಲೆ ಎಂಟು, ಹನ್ನೆರಡು ಅಂತ ಆಗತ್ತೆ. ಎರಡ್ ಆರ್ಲೆ ಹನ್ನೆರಡು, ಎರಡು ಇಪ್ಪತ್ಮೂರ್ಲೆ ನಲ್ವತ್ತಾರು. ಆದ್ರೆ ಇಪ್ಪತ್ಮೂರು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಆಗದೆ ಇರೋದಕ್ಕೆ ನಾವಿಲ್ಲಿ ಇಪ್ಪತ್ಮೂರನ್ನೇ ತಗೊಳ್ಬೇಕು. ಸೊ ತೊಂಬತ್ತೆರಡರ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತೆ ಇಪ್ಪತ್ಮೂರು. ಸೊ ಇದೆರಡರ ಮ ಸ ಅ ಏನಾಗತ್ತೆ ಮಕ್ಕಳೇ? ಸಾಮಾನ್ಯ ಅಪವರ್ತನವನ್ನ ನಾವು ತಗೊಳ್ಬೇಕು. ಸೊ ಸಾಮಾನ್ಯ ಅಪವರ್ತನ ಇದೆರಡರಿದ್ದು ಮ ಸ ಅ ಎರಡು ಅಂತ ಆಗತ್ತೆ. ಆದ್ರೆ ಲ ಸ ಅವನ್ನ ನಾವು ನೋಡೋದಿದ್ರೆ ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಐದು ಗುಣಿಸು ಹದಿನೇಳು ಗುಣಿಸು ಇಪ್ಪತ್ಮೂರು, ಈ ಎಲ್ಲಾ ಸಂಖ್ಯೆಗಳ ಗುಣಲಬ್ಧ ಆಗಿರತ್ತೆ. ಅಂದ್ರೆ ನಮಗೆ ಸಿಕ್ಕಿರೋ ಎಲ್ಲ ಅಪವರ್ತನಗಳನ್ನು ನಾವು ಗುಣಾಕಾರ ಮಾಡ್ಬೇಕಾಗತ್ತೆ, ಹಾಗೆ ಗರಿಷ್ಠ ಘಾತವನ್ನು ತಗೊಳ್ಬೇಕಾಗತ್ತೆ. ಹಾಗಾಗಿ ಎರಡರ ಘಾತ ಎರಡು, ಮೂರು, ಐದು, ಹದಿನೇಳು, ಇಪ್ಪತ್ಮೂರು ಇದರ ಗುಣಲಬ್ಧ ಲ ಸ ಅ ಆಗಿರತ್ತೆ. ಎರಡೆರಡ್ಲೆ ನಾಲ್ಕು, ನಾಲ್ಕ್ ಮೂರ್ಲೆ ಹನ್ನೆರಡು, ಹನ್ನೆರಡೈದ್ಲೆ ಅರವತ್ತು, ಅರವತ್ತು ಗುಣಿಸು ಹದಿನೇಳು ಗುಣಿಸು ಇಪ್ಪತ್ಮೂರು ಅನ್ನೋದನ್ನ ನಾವಿಲ್ಲಿ ಪಡ್ಕೊಳ್ತೀವಿ.
ಸೊ ಇದು ಸಾವಿರದ ಇಪ್ಪತ್ತು ಅನ್ನೋದು ನಮ್ಗೆ ಅರವತ್ತು ಗುಣಿಸು ಹದಿನೇಳು ಮಾಡಿದಾಗ ಸಾವಿರದ ಇಪ್ಪತ್ತು ಸಿಗತ್ತೆ. ಇದನ್ನ ಗುಣಿಸು ಇಪ್ಪತ್ಮೂರು ಮಾಡಿದಾಗ ನಾವಿಲ್ಲಿ ಮೂರು ಗುಣಿಸು ಸೊನ್ನೆ ಸೊನ್ನೆ ಆಗತ್ತೆ, ಮೂರೆರಡ್ಲೆ ಆರು, ಸೊನ್ನೆ ಮೂರು ಪ್ಲಸ್ ಎರಡು ಗುಣಿಸು ಸೊನ್ನೆ ಸೊನ್ನೆ, ಎರಡೆರಡ್ಲೆ ನಾಲ್ಕು, ಸೊನ್ನೆ ಎರಡು ಒಂದ್ಲೆ ಎರಡು. ಸೊ ಇದರ ಮೊತ್ತ ನಮ್ಗೆ ಏನ್ ಸಿಗತ್ತೆ? ಸೊನ್ನೆ ಆರು ನಾಲ್ಕು ಮೂರು ಎರಡು, ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಈ ಎರಡು ಸಂಖ್ಯೆಗಳ ಗುಣಲಬ್ಧ ಆಗಿರತ್ತೆ ಮಕ್ಕಳೇ. ಸೊ ಲ ಸ ಅ ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು. ಈಗ ನಾವು ಈ ಒಂದು ಸಂಬಂಧವನ್ನ ತಾಳೆ ನೋಡ್ಬೇಕು. ಅಂದ್ರೆ ಲ ಸ ಅ ಗುಣಿಸು ಮ ಸ ಅ ಸಮ ಸಂಖ್ಯೆಗಳ ಗುಣಲಬ್ಧ ಅನ್ನೋದನ್ನ ನಾವು ತಾಳೆ ನೋಡ್ಬೇಕಾಗಿರತ್ತೆ. ಸೊ ಸಂಖ್ಯೆಗಳು ಐನೂರ ಹತ್ತು ಗುಣಿಸು ತೊಂಬತ್ತೆರಡು ಅಲ್ವಾ, ಮತ್ತೆ ಲ ಸ ಅ ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಗುಣಿಸು ಎರಡು. ಇದನ್ನ ಗುಣಾಕಾರ ಮಾಡಿದ್ರೆ ಎರಡು ಗುಣಿಸು ಸೊನ್ನೆ ಸೊನ್ನೆ ಆಗತ್ತೆ, ಎರಡಾರ್ಲೆ ಹನ್ನೆರಡು, ಒಂದು ನಾಲ್ಕೆರಡ್ಲೆ ಎಂಟು ಪ್ಲಸ್ ಒಂದು ಒಂಬತ್ತಾಗತ್ತೆ, ಎರಡು ಮೂರ್ಲೆ ಆರು, ಎರಡೆರಡ್ಲೆ ನಾಲ್ಕು, ನಾಲ್ಕು ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಅನ್ನೋದು ನಮ್ಗಿಲ್ಲಿ ಸಿಗತ್ತೆ. ಆದ್ರೆ ಇಲ್ಲಿ ನಮ್ಗಿನ್ನೂ ಗುಣಾಕಾರ ಬಾಕಿ ಇದೆ ಅಲ್ವಾ? ಸೊ ನಾವಿಲ್ಲಿ ಇದನ್ನ ಹೇಗ್ ಬರ್ಕೋಬಹುದು ಅಂದ್ರೆ ತೊಂಬತ್ತೆರಡು ಗುಣಿಸು ಐನೂರನ್ನ ನಾನು ಐನೂರ ಹತ್ತನ್ನ ನಾನು ಐನೂರು ಪ್ಲಸ್ ಹತ್ತು ಅಂತ ಬರ್ಕೊಳ್ತೀನಿ. ಸೊ ಈಗ ಗುಣಾಕಾರವನ್ನ ಮಾಡಿದ್ರೆ ತೊಂಬತ್ತಾರು ಗುಣಿಸು ಐನೂರು ಪ್ಲಸ್ ತೊಂಬತ್ತೆರಡು ಗುಣಿಸು ಹತ್ತು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಈಗ ನಾವು ಈ ಗುಣಾಕಾರವನ್ನ ಸಪ್ರೇಟ್ ಆಗಿ ಗುಣಾಕಾರವನ್ನ ಮಾಡಿಕೊಂಡು ನಂತರ ಅದೆರಡನ್ನು ಕೂಡಿಸ್ಕೋಬಹುದು. ಸೊ ಐದೆರಡ್ಲೆ ಹತ್ತು, ಒಂದು ಒಂಬತ್ತೈದಲೆ ನಲವತ್ತೈದು ಪ್ಲಸ್ ಒಂದು ನಲವತ್ತ ಆರು ಸೊನ್ನೆ. ಇದೆರಡನ್ನು ಕೂಡಿಸಿದಾಗ ನಮ್ಗೆ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಬರುತ್ತೆ. ಸೊ ನಮ್ಮ ಎಡಭಾಗ ಮತ್ತು ಬಲಭಾಗಗಳಲ್ಲಿ ನಮ್ಗೆ ಸೇಮ್ ಉತ್ತರ ಸಿಕ್ಕಿರೋದಕ್ಕೆ ಈ ಸಂಬಂಧ ಸರಿಯಾಗಿದೆ ಅನ್ನೋದನ್ನ ನಾವಿಲ್ಲಿ ತಾಳೆ ನೋಡಬಹುದು.